ನಮಸ್ಕಾರ ವೀಕ್ಷಕರೇ, ಚೇತಕ ಟಿವಿಗೆ ಸ್ವಾಗತ. ವೀಕ್ಷಕರೇ, Belagavi ಜಿಲ್ಲೆಯ ಖಾನಾಪುರ ತಾಲೂಕಿನ ಶ್ರೀ ಆರೂಢ ಮಠ ಸುಕ್ಷೇತ್ರ ಚಿಕ್ಕಮುನವಳ್ಳಿ ಶ್ರೀ ಸಿದ್ದಾರೂಢರ ರಥೋತ್ಸವ ಜಾತ್ರಾ ಮಹೋತ್ಸವದ ಅಂಗವಾಗಿ ವೇದಾಂತ ವೇದಿಕೆಯ ಧರ್ಮಸಭೆ ಪೀಠಾಧ್ಯಕ್ಷರು ಪರಮಪೂಜ್ಯ ದಿವ್ಯ ಚೇತನ ಶ್ರೀ ಶಿವಪುತ್ರ ಮಹಾಸ್ವಾಮಿಗಳು ಚಿಕ್ಕಮುನವಳ್ಳಿ ಇವರ ನೇತೃತ್ವದಲ್ಲಿ ಶ್ರೀ ಸಿದ್ದಾರೂಢರ ರಥೋತ್ಸವ ಯಾತ್ರಾ ಕಾರ್ಯಕ್ರಮ ನಡೆಯಿತು. ಬೈಲಹೊಂಗಲದಿಂದ ವರದಿಗಾರರು ಚಂದ್ರು ನೇಗಿನಹಾಳ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ನೋಡ್ತಾ ಇರಿ ಚೇತಕ ಟಿವಿಯನ್ನ. ನಮಸ್ಕಾರ.
ಇವತ್ತಿನ ಶುಭ ಬೆಳಗಿನ ಜಾವದಲ್ಲಿ ಅದ್ವೈತ ಪ್ರಣವ ಧ್ವಜಾರೋಹಣ ಕಾರ್ಯಕ್ರಮ ನೆರವೇರಿಸುವ ಕೊಡುಗೆ ನಮ್ಮ ಶ್ರೀಮಠದ ಜಾತ್ರಾ ಮಹೋತ್ಸವಕ್ಕೆ ಅಧಿಕೃತ ಚಾಲನೆ ನೀಡಿರ್ತಕ್ಕಂತಹ ಪರಮ ಪೂಜ್ಯ ಲಿಂಗಾನಂದ ಪ್ರಭುಗಳು ಶ್ರೀ ಶಿವಾನಂದೇಶ್ವರ ಮಠ ಹುಲಿಕಟ್ಟಿಯ ಪೂಜ್ಯರನ್ನು ಕೂಡ ವೇದಿಕೆಗೆ ಹೃತ್ಪೂರ್ವಕವಾಗಿರ್ತಕ್ಕಂತಹ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ಅದೇ ರೀತಿ ಇವತ್ತಿನ ಈ ಶುಭ ಸಾಯಂಕಾಲದ ಧರ್ಮಸಭೆಯ ಸಮ್ಮುಖ ಸ್ಥಾನವನ್ನು ಅಲಂಕರಿಸಿರ್ತಕ್ಕಂತಹ ಪರಮ ಪೂಜ್ಯ ಶ್ರೀ ಶಿವಾನಂದ ಸರಸ್ವತಿ.